ಹಲೋ, ನಾನು ನಿಮ್ಮ ಜೀವನ್, ನೀವು ನೋಡ್ತಾ ಇದ್ರೆ Agri Life Jeevan YouTube channel. So ಗೊಬ್ಬರನ್ನು ಮೊದಲಿಗೆ ಎರಡು ರೀತಿ ಡಿವೈಡ್ ಮಾಡ್ತೀವಿ. ಒಂದು ಏನಪ್ಪ ಅಂದ್ರೆ ಹಸಿರು ಗೊಬ್ಬರ ಅಂದರೆ ನೀವು ಅಲ್ಲಿ ಹೊಲದಲ್ಲಿ ಬೆಳೆದು, ಸೊ ಅಲ್ಲೇ ನೀವು ಇದನ್ನು ಮಾಡ್ಕೋಬೋದು, ಗೊಬ್ಬರನ ಮಾಡ್ಕೋಬೋದು ನೆಲದಲ್ಲಿ. ಇನ್ನೊಂದು ಏನಪ್ಪ ಅಂದ್ರೆ ಹಸಿರೆಲೆ ಗೊಬ್ಬರ ಅಂತೇಳಿ. ನೀವೇನು ಇಲ್ಲಿ ಸೈಡ್ ನೋಡ್ತಿದ್ರೆ ಇದು ಗ್ಲಿಸ್ರಿಡೆ ಅಂತೇಳಿ. ಇದನ್ನೇನಪ್ಪ ಅಂದ್ರೆ ಹೊಲದ ದಂಡೆಯಲ್ಲಿ ಬೆಳಿತೀವಿ ನಾವು. ಇದನ್ನು ಬಿಟ್ಟು ಇನ್ನೂ ನೀವು ಬೇವಿನ ಗಿಡ ಆಗಿರ್ಬೋದು, ಎಕ್ಕಿ ಗಿಡ ಆಗಿರ್ಬೋದು, ಮತ್ತು ಇನ್ನೊಂದು ಪೊಂಗೆಮೆ ಅಂತೇನು ಬರ್ತದೆ, ಅದನ್ನು ಕೂಡ ನೀವು ಬೆಳೆದು ಅದರ ಎಲೆಗಳನ್ನು ಮಾತ್ರ ನೀವು ಹೊಲದಲ್ಲಿ ಹಾಕಿ ಅದನ್ನು ಗೊಬ್ಬರ ಮಾಡ್ಕೋಬೋದು. ಸೊ ಈ ರೀತಿ ಬೆಳೆದ್ರಿಂದ ಏನಾಕತ್ತಪ್ಪ ಅಂದ್ರೆ ಇದು ನಿಮ್ಮದು ಆರ್ಗ್ಯಾನಿಕ್ ಕಂಟೆಂಟ ಜಾಸ್ತಿ ಆಗ್ತದೆ. ಅದನ್ನು ನೀವು ಬದಗಳ ದಂಡೆಗೆ ನೀವು ಆರಾಮಾಗಿ ಬೆಳ್ಕೊಬೋದು. ಸೊ ಇದು ಬೆಳೆದಂಥ ಬೆಳೆನೇ ನೀವು ಕಟಾವು ಮಾಡಿ ಈ ರೀತಿ ನೋಡ್ತಾ ಇರ್ಬೋದು ನೀವು. ಸೊ ಇದನ್ನು ಕಟಾವು ಮಾಡಿ ನೀವು ಹೊಲದಲ್ಲಿ ಹಾಕಿರಂದ್ರಪ್ಪ ನಿಮ್ಮ ಹೊಲದಲ್ಲಿ ಏನಪ್ಪ ಅಂದ್ರೆ ನೈಟ್ರೋಜನ್ನು ಮತ್ತು ಪೊಟ್ಯಾಶ್ ಕಂಟೆಂಟ್ ಜಾಸ್ತಿ ಆಗ್ತದೆ. ಅದಲ್ಲದೆ ನೀವು ಏನಪ್ಪ ಅಂದ್ರೆ ಇದರಿಂದ ಹೊರಗಡೆ ಬರುವಂಥ ಇವು ಗಾಳಿಯಿಂದ ಕೂಡ ನೀವು ರಕ್ಷಣೆ ಮಾಡ್ಬೋದು. ಅದ್ರ ಜೊತೆ ನಿಮಗೆ ಏನಾದರೂ ಬೇರೆದವ್ರದಿಂದ ಹೊಲದಲ್ಲಿ ಕೀಟ ಆಗಿರ್ಬೋದು, ಮತ್ತು ಇನ್ನಿತರ ನಿಮ್ಮದು ದನಗಳು ಅಥವಾ ಏನಾದರೂ ಹೊಲದಲ್ಲಿ ಬರ್ತದೆ ಅಂದ್ರೆ ಆರಾಮಾಗಿ ನೀವು ಇದರಿಂದ ನೀವು ಕಂಟ್ರೋಲ್ ಮಾಡ್ಕೋಬೋದು. ಪ್ರತಿ ವರ್ಷ ನೀವು ಇದನ್ನು ಬಡ್ಡಿಗಂಟ್ಲೆ ಕಡಿದು ನೀವು ಹಾಕ್ಬೋದು ಹೊಲದಲ್ಲಿ. ಸೊ ಇದರಿಂದ ನಿಮ್ಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಗಳೆಯೋದು ಇದನ್ನು ಹೊಡೆಯೋಕೆ ನಿಮ್ಗೆ ಪ್ರಾಬ್ಲಮ್ ಆಗಂಗಿಲ್ಲ. ಸೊ ಇದನ್ನು ನೀವು ಮತ್ತು ದನಗಳಿಗೆ ಕೂಡ ಹಾಕ್ಬೋದು. ಅದಲ್ಲದೆ ಇದರಲ್ಲಿ ಹೂ ಬಿಡ್ತದೆ. ಸೊ ಆ ಹೂವನ್ನು ನೀವು ಅಡುಗೆ ಕೂಡ ಯೂಸ್ ಮಾಡ್ಕೋಬೋದು, ಕೆಲವೊಂದು ಕಡೆ ಯೂಸ್ ಮಾಡ್ತಾರೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಸಂಪೂರ್ಣವಾದ ವಿಡಿಯೋನ ಮಾಡ್ತೀನಿ.